ಅಕ್ರಮ ಗಾಂಜಾ ಮಾರಾಟ, ಓರ್ವನ ಬಂಧನ. ಅಕ್ರಮ ಗಾಂಜಾ ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ SIRSI ನಗರದ ಮುಸ್ಲಿಂ ಗಲ್ಲಿಯ ನಿವಾಸಿ ಅಜಾಜ್ ಮಕ್ಬೂಲ್ ಮೊಹಮ್ಮದ್ ಶೇಖ್ ಈತನನ್ನು ನಗರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಈತನು ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡಿಕೊಂಡು ಬಂದು SIRSI ನಗರದ ಕಲ್ಕುಣಿ ರಸ್ತೆಯ ಕಟ್ಟಿಗೆ ಡಿಪೋ ಹತ್ತಿರ ಮಾರಾಟ ಮಾಡುತ್ತಿದ್ದಾಗ ಪೊಲೀಸರು ದಾಳಿ ನಡೆಸಿ ಆತನನ್ನು ವಶಕ್ಕೆ ಪಡೆದು ಆರೋಪಿತನಿಂದ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ನೂರ ಐವತ್ನಾಲ್ಕು ಗ್ರಾಂ ಗಾಂಜಾ, ಚಿಲುಮೆ ಹಾಗೂ ಪ್ಲಾಸ್ಟಿಕ್ ಕವರ್ಗಳು, ಡಿಜಿಟಲ್ ತೂಕದ ಯಂತ್ರ, ಸಾವಿರದ ಎಂಟುನೂರು ನಗದು ಹಣ ಹಾಗೂ ಕೃತ್ಯಕ್ಕೆ ಬಳಸಲಾದ ಹೀರೋ ಕಂಪನಿಯ ಸ್ಪ್ಲೆಂಡರ್ ಮೋಟಾರ್ ಸೈಕಲ್ ಜಪ್ತಿಪಡಿಸಿಕೊಳ್ಳಲಾಗಿದೆ. ಆರೋಪಿತನನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ. D Y S P Ganesh K L, C P I Shashikant Varma ಅವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಹಾಗೂ ಸಿಬ್ಬಂದಿಗಳಾದ ನಾರಾಯಣ್ ರಾಥೋಡ್, ಎಎಸ್ಐ ಹನುಮಂತ ಕಬಾಡಿ, ಸತೀಶ್ ಅಂಬಿಗ, ಸದ್ದಾಂ ಹುಸೇನ್, ಮಲ್ಲಿಕಾರ್ಜುನ್ ಕುದುರಿ, ಚನ್ನಬಸಪ್ಪ ಕ್ಯಾರಕಟ್ಟಿ, ಶಿವಲಿಂಗ ತುಪ್ಪದ್, ಪ್ರವೀಣ್ ಎನ್, ರಾಜಶೇಖರ್ ಅಂಗಡಿ ಪಾಲ್ಗೊಂಡಿದ್ದರು. ನಾಳೆ ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ನಮ್ಮ ವಿಭಾಗದಿಂದ ಬಸ್ ಸಂಚಾರದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ: ಬಸವರಾಜ ಅಮ್ಮನವರ್. ನಾಳೆ ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ನಮ್ಮ ವಿಭಾಗದಿಂದ ಬಸ್ ಸಂಚಾರದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ ಎಂದು ಉತ್ತರ ಕನ್ನಡ ಜಿಲ್ಲಾ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಾದ ಬಸವರಾಜ ಅಮ್ಮನವರು ಹೇಳಿದ್ದಾರೆ. ಇದುವರೆಗೂ ನಮಗೆ ಯಾವುದೇ ಸೂಚನೆ ಬಂದಿಲ್ಲ. ಯಾವುದಾದರೂ ಸೂಚನೆ ಬಂದರೆ ಮುಂದಿನ ನಿರ್ಧಾರ ತಿಳಿಸಲಾಗುವುದು. ಅಲ್ಲಿಯವರೆಗೂ ಬಸ್ ಸಂಚಾರ ಮುಂದುವರಿಯಲಿದೆ ಎಂದು ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಹೇಳಿದ್ದಾರೆ. ವಿಧಾನಸಭೆಯ ಕಲಾಪದಲ್ಲಿ ಕ್ಷೇತ್ರದ ಹಾಗೂ ಜಿಲ್ಲೆಯ ಅಭಿವೃದ್ಧಿ ಮತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಸದನದ ಗಮನಕ್ಕೆ ತಂದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ನಿನ್ನೆ ನಡೆದ ವಿಧಾನಸಭೆಯ ಕಲಾಪದಲ್ಲಿ ಕ್ಷೇತ್ರದ ಹಾಗೂ ಜಿಲ್ಲೆಯ ಅಭಿವೃದ್ಧಿ ಮತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಸದನದ ಗಮನಕ್ಕೆ ತಂದು ಈ ಕುರಿತು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಹಾಗೂ ಸಮಸ್ಯೆಗಳ ನಿವಾರಣೆಗೆ ಪರಿಹಾರವನ್ನು ದೊರಕಿಸಿಕೊಡುವಂತೆ ಸಭಾಧ್ಯಕ್ಷರ ಮೂಲಕ ಸರ್ಕಾರವನ್ನು ಒತ್ತಾಯಿಸಿದರು.
ನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಜಲಪಾತವನ್ನು ಹೊಂದಿರುವಂತಹದ್ದು, ಜೋಗವನ್ನು ಹೊಂದಿರುವಂತಹದ್ದು, ಅನೇಕ ಫಾಲ್ಸ್ ಅನ್ನ ಹೊಂದಿರುವಂತಹದ್ದು. ಹೀಗೆ ಉಂಚಳ್ಳಿ ಫಾಲ್ಸ್ ಇರ್ಬೋದು, ಮುರೇಗಾರ್ ಫಾಲ್ಸ್ ಇರ್ಬೋದು, ಶಿವಗಂಗಾ ಫಾಲ್ಸ್ ಇರ್ಬೋದು, ಮಾಗೋಡ್, ಸಾತೋಡಿ, ಹೀಗೆ ಅನೇಕ ಫಾಲ್ಸ್ ಅನ್ನ ಹೊಂದಿರತಕ್ಕಂಥ ನಮ್ಮ ಜಿಲ್ಲೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತೆ ಅಭಿವೃದ್ಧಿಯನ್ನು ಪಡಿಸಿದಾಗ ಅಲ್ಲಿ ಲಕ್ಷಾಂತರ ಲಕ್ಷಾಂತರ ಪ್ರವಾಸಿಗರು ಬರೋದ್ರ ಮುಖಾಂತರ ಜಿಲ್ಲೆಗೆ ಹೆಚ್ಚಿನ ಆದಾಯವನ್ನು ಬರೋದಕ್ಕೂ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಇದನ್ನ ಅಭಿವೃದ್ಧಿಯನ್ನು ಪಡಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಏನು ಕರಾವಳಿ ಪ್ರದೇಶ ಹೊಂದಿದೆಯೋ ಆ ಕರಾವಳಿ ಭಾಗದಲ್ಲೂ ಕೂಡ ಕಾನೂನನ್ನು ಸಡಿಲಕರ ಸಡಿಲನ ಮಾಡೋದ್ರ ಮುಖಾಂತರ ಅಲ್ಲಿ ನಾವು ಗೋವಾ ಮಾದರಿಯಲ್ಲಿ ಅಲ್ಲಿ ವಾಣಿಜ್ಯೋದ್ಯಮಕ್ಕೆ ಅವಕಾಶನ ಕೊಟ್ಟಾಗ ಅಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿನ ಹೊಂದಲು ಸಾಧ್ಯ ಆಗುತ್ತೆ. ಅದರಲ್ಲಿ ಸುಮಾರು ಸಾವಿರಾರು ಜನ ಉದ್ಯೋಗವನ್ನು ಕೂಡ ಸಿಗಲು ಸಾಧ್ಯ ಆಗುತ್ತೆ. ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮುಖಾಂತರ ಅಲ್ಲೂ ಕೂಡ ನಮ್ಮ ಜಿಲ್ಲೆದಿರ್ಬೋದು, ರಾಜ್ಯದ ಪ್ರವಾಸಿಗರಿರ್ಬೋದು, ವಿದೇಶಿ ಪ್ರವಾಸಿಗರು ಕೂಡ ಬರೋದ್ರ ಮುಖಾಂತರ ಅಲ್ಲಿ ಹೆಚ್ಚಿನ ಪ್ರಗತಿಯನ್ನ ಕಾಣಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷರೇ, ನಾನು ಹಲವಾರು ಬಾರಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ನಾನು ಪ್ರಸ್ತಾಪವನ್ನು ಮಾಡಿದ್ದೀನಿ. ನಾನು ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಭೂಮಿ ಇದ್ರೂ ಕೂಡ ಇರೋದು ಬರೀ ಹದಿನೆಂಟು ಪರ್ಸೆಂಟ್ ಏನು ರೆವಿನ್ಯೂ ಭೂಮಿ ಇದೆಯೋ ಇನ್ನಿರ್ತಕ್ಕಂಥ ಎಂಬತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಜಮೀನಿರುವಂತಹದ್ದು. ಇಂಥ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜಿಲ್ಲೆ ಹದಿನೆಂಟು ಪರ್ಸೆಂಟ್ ಭೂಮಿಯಲ್ಲಿ ಉಳುಮೆಯನ್ನು ಮಾಡಿ ಬದುಕು ಸಾಧ್ಯವೇ? ಅದಕ್ಕೂ ಆ ಕಾರಣದಿಂದ ಸ್ವತಂತ್ರ ಬರುವ ಪೂರ್ವದಲ್ಲೇ ಸಾಕಷ್ಟು ಜನ ಅತಿಕ್ರಮಣವನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಜೀವನದ ಬದುಕನ್ನ ಕಂಡಿರ್ತಕ್ಕಂಥ ಸಣ್ಣ ಸಣ್ಣ ಕುಟುಂಬವನ್ನು ಇತ್ತು ನಾನು ನೋಡ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ. ಈ ವಿಚಾರವನ್ನ ಹಿಂದೆ ನಾವು ಇಲ್ಲಿ ಮಂಡಿಸಿದಾಗ ಮಾನ್ಯ ಅರಣ್ಯ ಮಂತ್ರಿಗಳು ಕೂಡ ಅದನ್ನ ಇಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನ ಚರ್ಚೆಗಳು ಆಗ್ಬೇಕಾಗತ್ತೆ. ಅದೇನು ಮೂರು ತಲೆಮಾರಿನಿಂದ ಇರ್ತಕ್ಕಂಥ ಕಾನೂನೇನಿದೆಯೋ ಅದನ್ನ ಒಂದು ತಲೆಮಾರಿಗೆ ತರೋದ್ರ ಮುಖಾಂತರ ಏನು ರಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅತಿಕ್ರಮಣದಾರರು ಏನು ಲಕ್ಷಾಂತರ ಜನ ಏನಿದ್ದಾರೋ ಅವ್ರು ಈಗ ಇವಾಗ ಏನು ಜಿ ಪಿ ಎಸ್ ಏನಾಗಿದೆಯೋ ಆ ಜಿ ಪಿ ಎಸ್ ಆಗಿರ್ತಕ್ಕಂಥ ಎಲ್ಲ ಅತಿಕ್ರಮಣದಾರರಿಗೆ ಮ ಅವರಿಗೆ ಹಕ್ಕನ್ನ, ಭೂ ಹಕ್ಕನ್ನ ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸಿರುವಂತಹದ್ದು. ಕೇಂದ್ರ ಸರ್ಕಾರಕ್ಕೆ ಏನು ಪ್ರಸ್ತಾವನೆಯನ್ನು ಕಳಿಸಿದೆಯೋ ಅನೇಕ ಬಿಜೆಪಿಯ ಸ್ನೇಹಿತರು ತಾವಿದ್ರಿ ನೀವು. ಇಂಥ ಅತಿಕ್ರಮಣದಾರರ ಹೆಚ್ಚು ಎಷ್ಟೊಂದು ದೊಡ್ಡ ಸಮಸ್ಯೆಗಳು ಇರುವಾಗ ಕೇಂದ್ರ ಸರ್ಕಾರದ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಸಂಸದರು ಅಲ್ಲಿ ಕೂಡ ಪಾರ್ಲಿಮೆಂಟ್ನಲ್ಲಿ ಅತಿಕ್ರಮಣದ ಬಗ್ಗೆ ಹೆಚ್ಚಿನ ಧ್ವನಿಯನ್ನು ಎತ್ತುವ ಮುಖಾಂತರ ಇವರಿಗೆ ನ್ಯಾಯವನ್ನ ಕೊಡಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಬಹಳ ದೊಡ್ಡ ಸಮಸ್ಯೆಗಳಾಗಿರುವಂತಹದ್ದು ಏನು ನಮ್ಮ ರಾಜ್ಯದಲ್ಲಿ ಏನು ಕಸ್ತೂರಿ ರಂಗನ್ ವರದಿ ಏನು ಜಾರಿ ಆಗ್ತಿದೆ ಅನ್ನುವಂಥ ಆತಂಕ ಸುಮಾರು ಜಿಲ್ಲೆಯಲ್ಲಿ ಹತ್ತು ಜಿಲ್ಲೆಯಲ್ಲಿ ಇರುವಂತಹದ್ದು. ನಮ್ಮ ರಾಜ್ಯದಲ್ಲಿ ಹತ್ತು ಜಿಲ್ಲೆಯಲ್ಲಿ ಇದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಅದನ್ನ ಕಸ್ತೂರಿ ರಂಗನ್ ಬರಬಾರ್ದು ಅನ್ನೋಂಥ ಇದು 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 ವಿಚಾರದಲ್ಲಿ ನಾವು ಪ್ರೊಟೆಸ್ಟ್ ಅನ್ನ ಮಾಡಲಿಲ್ಲ ಅಂತಂದ್ರೆ ಆ ಕಸ್ತೂರಿ ರಂಗನ್ ಎಲ್ಲಾದ್ರೂ ಜಾರಿಗೆ ಬಂದ್ಬಿಟ್ರೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಬಹಳ ತೊಂದರೆ ಆಗುವಂಥದ್ದು. ಅಲ್ಲೇನು ರೈತರು ಯಾವುದೇ ಒಂದು ಕೃಷಿಯನ್ನು ಮಾಡುವಲ್ಲಿ ಮಾಡುವಂಥ ಸಂದರ್ಭ ಇರ್ಬೋದು, ಅಥವಾ ಕೃಷಿಗಾಗಿ ಬೇರೆ ಬೇರೆ ಏನು ಕೆಮಿಕಲ್ ಏನು ಉಪಯೋಗ ಮಾಡ್ತೀವಿ ಇಲ್ಲ ಅದನ್ನು ಕೂಡ ಎಲ್ಲಿ ಮಾಡದಿರುವಂಥದ್ದು. ಅಡಿಕೆ ಪಾರಂಪರಿಕವಾಗಿ ಏನು ಅಡಿಕೆಯನ್ನು ಬೆಳ್ಕೊಂಡು ಬಂದಿದೆಯೋ ಅದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಬೆಳೆಯನ್ನು ಬೆಳೆಯಕ್ಕೆ ಆಗದೇ ಇರ್ತಕ್ಕಂಥ ಸಂದರ್ಭ ಈ ಕಸ್ತೂರಿ ರಂಗನಲ್ಲಿ ಇರುವಂತಹದ್ದು. ಹಾಗಾಗಿ ಈ ಕಸ್ತೂರಿ ರಂಗನ್ ವರದಿ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಕೈ ಬಿಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಾರರಿಗೆ ಬೆಟ್ಟ ಲ್ಯಾಂಡ್ ಅನ್ನ ಅನ್ನುವಂಥದ್ದನ್ನ ಕೊಟ್ಟಿರುವಂತಹದ್ದು. ಈಗಾಗಲೇ ಹಿಂದೆ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗಲೇ ನಮಗೆ ಬೆಟ್ಟ ಲ್ಯಾಂಡನ್ನು ಕೊಟ್ಟಿರುವಂತಹದ್ದು. ಇತ್ತೀಚಿನ ದಿನದಲ್ಲಿ ಅದನ್ನು ಬ ಖರಾಬನ್ನು ಮಾಡೋದ್ರ ಮುಖಾಂತರ ಆ ಬೆಟ್ಟ ಲ್ಯಾಂಡನ್ನು ಅವರಿಗೆ, ರೈತರಿಗೆ ಸಿಗದೇ ಇರುವಂತಹದ್ದು. ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡೋದ್ರ ಮುಖಾಂತರ ಹಿಂದೆ ಹೇಗೆ ಬ- ಬೆಟ್ಟ ಲ್ಯಾಂಡ್ ಇತ್ತು ಅದು ಮತ್ತೆ ಆ ರೈತರಿಗೆ ಕೊಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ಳೋಕೆ ಬಯಸ್ತೀನಿ ನಾನು. ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆರೋಗ್ಯ ಹಾಸ್ಪಿಟಲ್ ಕೂಡ ಇದ್ರೂ ಕೂಡ ಎಲ್ಲೂ ಕೂಡ ಉತ್ತಮ ಇರ್ತಕ್ಕಂಥ ಹಾಸ್ಪಿಟ್ಲ್ ನಮ್ಮ ಜಿಲ್ಲೆಯಲ್ಲಿ ಇಲ್ಲದೆ ಇರುವಂತಹದ್ದು. ಒಂದ್ ಕಡೆ ಮಂಗಳೂರು ಹೋಗಬೇಕು, ಇಲ್ಲ ಉಡುಪಿ ಹೋಗಬೇಕು, ಇಲ್ಲ ಶಿವಮೊಗ್ಗ ಅಥವಾ HUBALLI ಕಡೆಗೆ ನಾವು ಹೋಗ್ಬೇಕಾಗತ್ತೆ. ಆದ್ರೆ SIRSI ಅಂತ ಜನ ಒಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶದಲ್ಲಿ ಉತ್ತಮ ಇರ್ತಕ್ಕಂಥ ಹಾಸ್ಪಿಟ್ಲ್ ಏನು ಈಗ ಇನ್ನೂ ಆಗಿಲ್ಲ, ಆಗ್ಬೇಕಾಗತ್ತೆ. ಆದ್ರೆ ಒಳ್ಳೆ ಚಿಕಿತ್ಸೆಗೆ ಹೋಗ್ಬೇಕಾದ್ರೆ ಸುಮಾರು ಇನ್ನೂರು ಕಿಲೋಮೀಟರ್ ನಮ್ಮ SIRSI ಯಿಂದ ಸುತ್ತಮುತ್ತಲು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಾನು, ನಮ್ಮ SIRSI ಯಲ್ಲಿ ಹೈಟೆಕ್ ಹಾಸ್ಪಿಟಲ್ ಅನ್ನ ಮಾಡೋದ್ರ ಮುಖಾಂತರ ಆ ಭಾಗದ ಜನಗಳಿಗೆ ಅನುಕೂಲ.
ಮಳಲ್ಗಾಂವ್ನ ದಿವಂಗತ ಗಣಪತಿ ಟಿ ನಾಯ್ಕ್ ಸ್ಮಾರಕ ಕಲ್ಯಾಣ ಮಂಟಪ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆ ವಾರ್ಷಿಕ ವಿಶೇಷ ಸೇವಾ ಶಿಬಿರಕ್ಕೆ ಶುಭ ಕೋರಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಿಂದ SIRSI ತಾಲೂಕಿನ ಮಳಲ್ಗಾಂವ್ನ ದಿವಂಗತ ಗಣಪತಿ ಟಿ ನಾಯ್ಕ್ ಸ್ಮಾರಕ ಕಲ್ಯಾಣ ಮಂಟಪ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಾರಗಳ ಕಾಲ ನಡೆಯಲಿರುವ ವಾರ್ಷಿಕ ವಿಶೇಷ ಸೇವಾ ಶಿಬಿರಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿ ಶಿಬಿರಕ್ಕೆ ಶುಭ ಕೋರಿದರು.
ಬಗ್ಗೆ ಈಗಾಗಲೇ ಡಿ ಎಫ್ ಅವರು ಕೂಡ ಹಲವಾರು ವಿಷ- ವಿಚಾರಗಳನ್ನ ಪ್ರಸ್ತಾಪವನ್ನ ಮಾಡಿದ್ದಾರೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರರಲ್ಲಿ ನನ್ನ ಜವಾಬ್ದಾರಿ ಏನು? ಸ್ಟೂಡೆಂಟ್ಸ್, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ನನ್ನ ಜವಾಬ್ದಾರಿ ಏನು? SIRSI ಕ್ಷೇತ್ರದ ಮತದಾರರು ನನಗೆ ಈ ಬಾರಿ ಅವಕಾಶ ಕೊಟ್ಟರು. ಆ ಶಾಸಕಾಂಗದ ಜವಾಬ್ದಾರಿಯಲ್ಲಿ ವರ್ಷಕ್ಕೆ ಮೂರು ಬಾರಿ ನಡೀತಕ್ಕಂಥ ವಿಧಾನಸಭಾ ಅಧಿವೇಶನದಲ್ಲಿ ಅಧಿವೇಶನವನ್ನ ನಾನು ಮೂರನೇ ತಾರೀಕಿನಿಂದ ಹಿಡಿದು ನಿನ್ನೆ ಇಪ್ಪತ್ತೊಂದನೇ ತಾರೀಕಿನವರೆಗೂ ಆ ಅಧಿವೇಶನದಲ್ಲಿ ಭಾಗವಹಿಸಿ ಬಂದೆ. ನಾನು ಬೆಳಗ್ಗೆ ಬೆಂಗಳೂರಿಂದ ಸುಮಾರು ನಾನು ಆರು ಗಂಟೆ ಬಿಟ್ಟು ಬೇರೆ ಬೇರೆ ಕೆಲಸದ ಜೊತೆಯಲ್ಲಿ ನಮ್ಮದೇ ಆದಂಥ ಮಧು ಬಂಗಾರಪ್ಪ ಶಿಕ್ಷಣ ಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಶರಾವತಿ ಡೆಂಟಲ್ ಕಾಲೇಜಿನ ಮೀಟಿಂಗನ್ನು ಮಾಡಿ ಇಷ್ಟೊತ್ತಿಗೆ ಬಂದು ಇಲ್ಲಿ ಸೇರಿದ್ವಿ ನಾವು. ಕಮ್ಯುನಿಸ್ಟ್ ಸರ್ವೆ ಪ್ರಿನ್ಸಿಪಲ್ ಹೇಳಿದ್ರು, ಇಲ್ಲ ಸ್ವಲ್ಪ ಬೆಳಗ್ಗೆ ಬರಬೇಕಂತ ಹೇಳಿದ್ರು. ಆ ಬೆಳಗ್ಗೆ ಬರೋಕ್ಕಾಗಲ್ಲ, ಸಾಯಂಕಾಲ ಬರ್ತೀನಿ, ಲೇಟ್ ಆಗ್ಬೋದು ಅಂತ ಕೂಡ ಹೇಳಿದೆ ನಾನು. ಆದರೆ ಈ ಸರಿ ಸರಿಯಾದ ಸಮಯಕ್ಕೆ ನೀವು ಪ್ರಾರಂಭ ಮಾಡಿ ಅಂತ ಮಾತ್ರ ಕೂಡ ನಾನು ಹೇಳಿದೆ ನಾನು. ಅದೇನೇ ಇರಲಿ, ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ದೀಪ ಹಚ್ಚೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಮೇಳದಲ್ಲಿ ನಿಮ್ಮ ಎಲ್ ಕೆ ಜಿ ಯು ಕೆ ಜಿಯಿಂದ ಹಿಡಿದು ಪಿ ಯು ಫಸ್ಟ್ ಸೆಕೆಂಡ್ ವರೆಗೂ ಕೂಡ.